ನಮಸ್ಕಾರ. ನಾವು ಬಳಸ್ತಕ್ಕಂಥ ಪದಗಳು ನಮ್ಮ ಯೋಚನೆಗಳ ಬಗ್ಗೆ ತಿಳಿಸ್ಕೊಟ್ರೆ, ನಾವು ಮಾಡ್ತಕ್ಕಂಥ ಪ್ರಯತ್ನಗಳು ನಾವು ಯಾರಂತೇಳಿ ತಿಳಿಸ್ಕೊಡ್ತವೆ. ನಾವು ಏನು ಮಾತಾಡ್ತೀವಿ, ಮಾತಾಡೋಕ್ಕಿಂತ ಮೊದಲು ಮನಸ್ಸಿನಾಗ ಯೋಚನೆಗಳು ಮೂಡಿರ್ತಾವೆ. ಅದು ನಮ್ಗೆ ಗೊತ್ತಿದ್ದೋ ಮೂಡಿರ್ತಾವೆ, ಗೊತ್ತಿಲ್ಲಾರ್ದೆ ಮೂಡಿರ್ತಾವೆ. ನಮ್ಮ ಮನದಲ್ಲಿ ಮಾತ್ರ ಆ ಯೋಚನೆಗಳು ಇದ್ದೇ ಇರ್ತಾವೆ. ಅದಕ್ಕಾಗಿ ಆ ಮಾತುಗಳು ಹೊರಗೆ ಬರ್ತಿರ್ತಾವ. ಸುಮ್ಮ ಸುಮ್ಮನೆ ಮಾತು ಬರಲ್ಲ. ನಾವು ಏನೇ ಮಜಾಕ್ ಮಾತಾಡಿದರೂ ಕೂಡ, ಹಾಸ್ಯವಾಗಿ ಮಾತಾಡಿದರೂ ಕೂಡ, ಗಂಭೀರವಾಗಿ ಮಾತಾಡಿದರೂ ಕೂಡ, ಅದು ಏನು ಯಾವ ರೀತಿಯಾಗಿ ಮಾತಾಡಲಿ ನಾವು, ಆ ಮಾತಿನ ಮೂಲ ಯೋಚನೆಗಳಾಗಿರ್ತವೆ. ನಮ್ಮ ಯೋಚನೆಗಳು ಹೆಂಗಿರ್ತಾವ ಅದ್ರ ತಕ್ಕಂತೆ ನಮ್ಮ ಮಾತಿರ್ತಾವ. ಒಳ್ಳೆಯ ಯೋಚನೆಗಳಿದ್ವ ಒಳ್ಳೆ ಮಾತುಗಳಿರ್ತಾವ, ಕೆಟ್ಟ ಯೋಚನೆಗಳಿದ್ವ ಕೆಟ್ಟ ಮಾತುಗಳಿರ್ತಾವ. ನಾವು ಬೇರೆಯವರಿಗೆ ಯಾವ ದೃಷ್ಟಿಕೋನದಿಂದ ನೋಡ್ತೀವಿ ಅನ್ನೋದು ಕೂಡ ನಮ್ಮ ಮಾತಿನಿಂದ ಗೊತ್ತಾಗಿಬಿಡ್ತದೆ. ಸೂಕ್ಷ್ಮವಾಗಿ ನಾವು ಮಾತುಗಳನ್ನು ಗಮನಿಸಿದರೆ ಸಾಕು, ನಮ್ಮ ವ್ಯಕ್ತಿತ್ವದ ಅನಾವರಣ ಅಲ್ಲಿ ಆಗ್ತದೆ. ನಮ್ಮ ವ್ಯಕ್ತಿತ್ವ ಹೆಂಗದಂತನೂ ಗೊತ್ತಾಗ್ತದೆ, ನಾವು ಹೆಂಗಿವೆ ಅನ್ನೋದು ಗೊತ್ತಾಗ್ತದೆ. ಮಾತು ಹುಟ್ಟೋದೇ ಯೋಚನೆಯಿಂದ. ಕೆಲವೊಂದ್ಸಾರಿ ನಾವೇನು ಮಾಡ್ತೀವಿ ಅಂದ್ರೆ ಮಾತಾಡ್ತೀವಿ, ಏ ಮಜಾಕ್ ಅಂತ ಮಾಡ್ತೀವಿ, ಒಳಗೆ ಸ್ವಲ್ಪ ಇರ್ತದೆ ಭಾವ. ಭಾವ ಇಲ್ಲದೆ ಯೋಚನೆ ಇಲ್ಲ, ಯೋಚನೆ ಇಲ್ಲದೆ ಮಾತಿಲ್ಲ. ಒಳಗೆ ಹೆಂಗದ ಅದು ಹೊರಗೆ ಬಂದಿರ್ತದ. ಹೊರಗೆ ಬಂದಾಗ ನಾವು ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಸುದ್ದು ಮಾಡಿರ್ತೀವಿ. ನಾಲ್ಕು ಮಂದಿ ಕಣ್ಣಿಗೆ ಚಂದ ಕಾಣಂಗ, ಅವ್ರ ಕಣ್ಣಿಗೆಲ್ಲ ನಾವು ಚಂದ ಕಾಣಂಗ. ಹೀಗೆ ನಾವು ಮಾತಿಗೆ ಒಂದಿಷ್ಟು ಲೇಪನ ಹಾಕಿರ್ತೀವಿ, ಒಂದಿಷ್ಟು ರಕ್ಷಾ ಕವಚ ಇರ್ಬೋದು, ನಮ್ಮದು ಒಳ್ಳೆ ಪ್ರತಿಬಿಂಬ ಉಂಟಾಗ್ಬೇಕು ನಮ್ಮದು ಮಾತಿನ ಮೂಲಕ. ಹಂಗೆ ನಾವು ನಮ್ಮ ಮಾತಿನ ಮಾತನ್ನು ಬಳಸ್ತಿರ್ತೀವಿ. ಮಾತಿನ ಮೂಲಕನೇ ಗೊತ್ತಾಗ್ತದೆ ಆ ವ್ಯಕ್ತಿ ಹೇಗೆ ಅನ್ನೋದು. ಒಂದು ಸ್ವಲ್ಪ ಮಾತಾಡಿದ್ರೆ ಸಾಕು, ಗೊತ್ತಾಗ್ತದೆ. ಗೊತ್ತು ಮಾಡಿಕೊಳ್ಳುವಷ್ಟು ಜಾಣ್ಮೆ ನಮ್ಮಲ್ಲಿ ಇರ್ಬೇಕಷ್ಟೇ, ಇಲ್ಲಾಂದ್ರೆ ಗೊತ್ತಾಗಲ್ಲ. ನಾವು ಮಾತನ್ನು ಆಳವಾಗಿ ಗಮನಿಸಬೇಕು. ಅವ್ರ ಮಾತಿನಿಂದ ನಾವು ಮೈ ಮೈ ಮರಿಬಾರ್ದು. ಗಮನಿಸಿದಾಗ ಅವ್ರು ಏನು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಂಬಿಕೆಗೆ ಅರ್ಹರೋ ಅರ್ಹರಲ್ಲವೋ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಮಾತುಗಳನ್ನು ನಾವು ಗಮನಿಸ್ಬೇಕು.
ಇನ್ನು ನಾವು ಮಾಡ್ತಕ್ಕಂಥ ಪ್ರಯತ್ನಗಳೇನದಾವಲ್ಲ, ಅದು ನಾವು ಯಾರು ಅಂತ ತೋರಿಸ್ಕೊಡ್ತದೆ. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಏನು ಅನ್ನೋದು ತೋರಿಸ್ಕೊಡ್ತದೆ ನಮ್ಮ ಪ್ರಯತ್ನಗಳು. ಸಣ್ಣ ಪುಟ್ಟ ಪ್ರಯತ್ನ ಇರ್ಬೋದು, ದೊಡ್ಡ ಪ್ರಯತ್ನಗಳು ಇರ್ಬೋದು, ಪ್ರಯತ್ನ ಪ್ರಯತ್ನನೇ. ಆದರೆ ಯಾವುದಕ್ಕಾಗಿ ಪ್ರಯತ್ನ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. ಉತ್ತಮ ಮಾರ್ಗದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವೋ, ಕಳ್ಳ ಮಾರ್ಗದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವೋ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಯಾವ ದಾರಿಯಲ್ಲಿ ನಮ್ಮ ಪ್ರಯತ್ನ ಸಾಗ್ತಾ ಇದೆ, ನಮ್ಮ ಪ್ರಯತ್ನಗಳು ಯಾವ ರೀತಿಯಾಗ್ಯಾವ ಅಂತ ನಾವು ಗಮನಿಸ್ತೀವಿ ಅಂದ್ರೆ ಮುಂದೆ ನಾವು ಏನಾಗ್ತೀವಿ ಅನ್ನೋ ನಮ್ಮ ಭವಿಷ್ಯನೂ ಗೊತ್ತಾಗ್ತದೆ. ಅದೇ ಯಾರ್ಯಾರು ಬೇರೆಯವ್ರ ಪ್ರಯತ್ನಗಳನ್ನು ಕೂಡ ನಾವು ಗಮನಿಸಿದೇವು ಅಂದ್ರೆ ಅವರ ಪ್ರಯತ್ನಗಳಿಂದ ಅವ್ರ ಭವಿಷ್ಯದಲ್ಲಿ ಅವ್ರು ಏನಾಗ್ಬೋದು ಅನ್ನೋ ಕಲ್ಪನೆ ನಾವು ಮಾಡ್ಬೋದು. ಯಾಕಂದ್ರೆ ಪ್ರಯತ್ನಗಳು ಬೀಜಗಳಿದ್ದಂತೆ. ಆ ಬೀಜಗಳು ಬಿತ್ತಾ ಹೋದಂತೆ ಸಮಯದ ನಂತರ ಬೆಳೆ ಬರಕ್ಕೆ ಶುರುವಾಗ್ತದೆ. ನಾವು ಒಂದು ಸಾವಿರ ಬಿಂದಿಗೆ ನೀರು ಒಂದು ಗಿಡಕ್ಕೆ ಸುರಿದೇವಂದ್ರೆ ಅದು ಒಮ್ಮೆಲೆಗೆ ಮರ್ದಿನನೇ ಸುರಿದ ಮರ್ದಿನನೇ ಹೂಬಿಟ್ಟು ಹಣ್ಣಾಗಿ ಕಾಯಾಗಿ ಹಣ್ಣು ಕೊಡಲ್ಲ. ಸಾವಿರ ಬಿಂದಿಗೆ ನೀರು ಒಂದೇ ಬಾರಿಗೆ ಸುರಿದ ನಂತರ ಮರ್ದಿನನೇ ಆ ಮರ ಹೂ ಬಿಟ್ಟು ಕಾಯಿಯಾಗಿ ಹಣ್ಣು ಕೊಡಲ್ಲ. ಅದಕ್ಕೆ ಅದರದೇ ಆದ ಸಮಯ ಬೇಕಾಗ್ತದೆ. ಹಂಗೆ ಪ್ರಯತ್ನಗಳು ಅನ್ನುವ ಬೀಜವನ್ನು ನಾವು ಬಿತ್ತಾ ಹೋದೆವು ಅಂತಂದ್ರೆ ಮುಂದೆ ನಮಗೆ ಫಲ, ಬೆಳೆ, ಫಸಲು ಬಂದೇ ಬರ್ತದೆ. ಈಗ ಎಂಥ ಬೀಜ ಬಿತ್ತಿರ್ತೀವಿ ಅನ್ನೋದು ನಾವು ಆ ಪ್ರಯತ್ನಗಳಿಂದ ನಮ್ಗೆ ಗೊತ್ತಾಗ್ತದೆ. ಬೇರೆಯವ್ರ ಪ್ರಯತ್ನಗಳಿಂದನೂ ಅವ್ರು ಎಂಥ ಬೀಜ ಬಿತ್ತಕತ್ತಾರ ಅನ್ನೋದು ಗೊತ್ತಾಗ್ತದೆ. ಅದರಿಂದ ಅವ್ರು ಹೇಳ ನಾವು ಹೇಳ್ಬೋದು ಉತ್ತಮ ಬೆಳೆ ಬರ್ತದ ಇಲ್ಲ ಅಂತ. ಅಂದ್ರೆ ಅವನ ಜೀವನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಸೇರ್ತಾನೋ ಇಲ್ಲೋ, ಮುಂದೆ ಅವನಿಗೆ ಭವಿಷ್ಯ ಉಜ್ವಲವಾಗಿದೆಯೋ ಇಲ್ಲೋ ಆತನ ಪ್ರಯತ್ನಗಳಿಂದ ಗೊತ್ತಾಗ್ತದೆ. ನಮಗೆ ಆ ಪ್ರಯತ್ನಗಳನ್ನು ಸೂಕ್ಷ್ಮವಾಗಿ ನೋಡುವ ದೃಷ್ಟಿಕೋನ ನಾವು ಹೊಂದಿರ್ಬೇಕಷ್ಟೇ. ಅದಕ್ಕೆ ನಾವು ಯಾವುದೇ ವ್ಯಕ್ತಿಯನ್ನು ನೋಡಿದ ತಕ್ಷಣ ಒಳ್ಳೆಯವರು ಕೆಟ್ಟವ್ರು ಅಂತ ನಿರ್ಧರಿಸೋದು ಬೇಕಾಗಿಲ್ಲ. ಆ ವ್ಯಕ್ತಿಯ ಮಾತುಗಳನ್ನು ಗಮನಿಸಬೇಕು, ಆ ವ್ಯಕ್ತಿಯ ಪ್ರಯತ್ನಗಳನ್ನು ಗಮನಿಸಬೇಕು. ಅದರ ನಂತರ ನಾವು ಆ ವ್ಯಕ್ತಿಯನ್ನು ನಂಬಬಹುದು ಅಥವಾ ನಂಬಬಾರ್ದು ಅನ್ನೋದು ಗೊತ್ತಾಗ್ತದೆ.
ನಮ್ಮ ಗಮನ ಇನ್ನೊಂದು ಗಮನಿಸಬೇಕಾದ ವಿಚಾರ ಏನಂದ್ರೆ, ಮಾತಿಗಿಂತ ಪ್ರಯತ್ನ ಬಹಳ ಮುಖ್ಯ ಇರ್ತದೆ. ಕೆಲವೊಬ್ರು ಬರೀ ಮಾತಾಡ್ತಿರ್ತಾರ, ಪ್ರಯತ್ನ ಏನೂ ಇರಲ್ಲ. ಮಾತಿನಾಗೆ ಅಂಗೈಯಾಗ ಅರಮನೆ ತೋರಿಸೋಂಥ ಮಂದಿ ಭಾಳಷ್ಟು ಅದ, ಅವ್ರ ಉಪಯೋಗ ಇಲ್ಲ. ಅದನ್ನು ಕೂಡ ನಾವು ಗಮನಿಸಬೇಕು. ಅಂದಾಗ ಮಾತ್ರ ನಮ್ಗೆ ಸ್ಪಷ್ಟವಾದ ಚಿತ್ರಣ ಸಿಗ್ತದೆ ಅಲ್ಲಿ. ಮಾತಿಗಿಂತ ಪ್ರಯತ್ನ ಬಹಳ ದೊಡ್ಡದು, ಅದು ಬಹಳ ಮುಖ್ಯ. ಅದು ಫಲ ನೀಡುತ್ತದೆ, ಮಾತು ಫಲ ನೀಡಲ್ಲ. ಮಾತಿನಿಂದ ಯಾವುದೇ ಫಲ ಸಿಗೋದಿಲ್ಲ, ಪ್ರಯತ್ನದಿಂದ ಸಿಗ್ತದೆ. ಪ್ರಯತ್ನಗಳು ಸಾಗ್ತಾ ಇರಬೇಕು. ನಾವು ಕೂಡ ನಮ್ಮ ಜೀವನದಲ್ಲಿ ಸಾಧಿಸ್ಬೇಕಂದ್ರೆ ಉತ್ತಮವಾದ ಪ್ರಯತ್ನಗಳನ್ನು ನಾವು ಮಾಡ್ತಾ ಸಾಗಬೇಕು. ಬರೀ ಬೇರೆಯವ್ರದ್ದು ಗಮನಿಸೋದು ಅಷ್ಟೇ ಅಲ್ಲ, ನಮ್ಮ ಯೋಚನೆಗಳು ಸರಿಯಾಗಿರ್ಬೇಕು, ನಮ್ಮ ಮಾತು ಸರಿಯಾಗಿರ್ತದೆ. ಮಾತು ಸರಿಯಾಗಿದ್ರ ಜೊತೆಗೆ ನಮ್ಮ ಪ್ರಯತ್ನಗಳು ಸಾಗ್ತಾ ಹೋದೆವು ಅಂದ್ರೆ ನಾವು ಬೆಳಿತೀವಿ. ಬೇರೆಯವರು ಕೂಡ ನಾವು ಗಮನಿಸ್ಬೋದು, ಅವ್ರು ಬೆಳಿತಾರೋ ಇಲ್ಲ ಅಂತ ಹೇಳಿ ಗೊತ್ತಾಗ್ತದೆ, ಅವ್ರ ವ್ಯಕ್ತಿತ್ವ ಏನು ಅಂತ ಗೊತ್ತಾಗ್ತದೆ. ಅದನ್ನು ನಾವು ಮಾತು ಮತ್ತು ಪ್ರಯತ್ನ ಇವೆರಡರಿಂದ ತಿಳ್ಕೊಳ್ಬಹುದು. ಧನ್ಯವಾದಗಳು.